Hi friends, welcome to Rajini Express. ನಾನು ರಜನಿ. ದರ್ಶನ್ ಅವರು ಅಭಿನಯಿಸಿರುವಂತಹ ಶಾಸ್ತ್ರಿ ಮೂವಿ ಮತ್ತೆ ರೀ ರಿಲೀಸ್ ಆಗಿದೆ. ಕರ್ನಾಟಕದಾದ್ಯಂತ ಎಲ್ಲ ಕಡೆ ಉತ್ತಮ ಪ್ರದರ್ಶನ ಕಾಣ್ತಾ ಇದೆ. ಕಂಟಿನ್ಯೂಸ್ ಆಗಿ ಪ್ರಸನ್ನ ಥಿಯೇಟರ್ಸ್ಗೆ ನಾನು ಹೋಗಿದ್ದೀನಿ, ಒಳ್ಳೆ ಕಲೆಕ್ಷನ್ ಆಗಿದೆ. ನಿನ್ನೆ ರಾತ್ರಿ ಕೂಡ, ಇವತ್ತು ಮಧ್ಯಾಹ್ನನೂ ಕೂಡ, ಅದೇ ರೀತಿ ಇವತ್ತು ರಾತ್ರಿನೂ ಕೂಡ ತುಂಬ ಜನ ಬರೋ ಸಾಧ್ಯತೆಗಳಿದೆ. ಅದೇ ರೀತಿ ಎಕ್ಸ್ಟ್ರಾ ವೀರೇಶ್ ಥಿಯೇಟರ್ ಆ್ಯಡ್ ಆಗಿದೆ ಬೆಂಗಳೂರಲ್ಲಿ. ಎಕ್ಸ್ಟ್ರಾ 3 ಶೋ ಕೊಟ್ಟಿದ್ದಾರೆ. ಇವತ್ತೇ ಹೌಸ್ಫುಲ್ ಕೂಡ ಆಗಿದೆ. ಅದ್ರ ಬೋರ್ಡ್ ಬೇರೆ ಹಾಕಿದ್ದಾರೆ. ಜನನ ನೀವು ನೋಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಗೊತ್ತು, ಯಾರೂ ಇದಕ್ಕೆ ಪ್ರಮೋಟ್ ಮಾಡಿಲ್ಲ, ಸ್ಪೆಷಲಾಗಿ ಯಾರೂ ಇಂಟರ್ವ್ಯೂಸ್ ಕೊಟ್ಟಿಲ್ಲ. ಆದರೂ ಕೂಡ ಎಲ್ಲೋ ಒಂದು ಪೋಸ್ಟರ್ ನೋಡಿಕೊಂಡು ಈ ಲೆವೆಲ್ಗೆ ಅಭಿಮಾನಿಗಳು ಹೋಗ್ತಾರೆ ಅಂದರೆ ಇದು ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನವನ್ನು ಸೂಚಿಸ್ತಾ ಇದೆ. ಅದು ರೀ ರಿಲೀಸ್ ಆಗಿರೋ ಮೂವಿಗೆ ಇಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ ಅಂದರೆ ಅದೆಲ್ಲ ಇಮ್ಯಾಜಿನ್ ಮಾಡ್ಕೋಬೇಕು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರಿಗೂ ಕೂಡ ಒಂದು ಮೆಸೇಜ್ ಪಾಸ್ ಮಾಡಬೇಕಾಗಿತ್ತು. ಎಲ್ಲರೂ ಗಮನ ಇಟ್ಟು ಕೇಳಿ ಆಯಿತಾ. ಈಗ ನೀವು ಥಿಯೇಟರ್ಗೆ ಹೋಗ್ತೀರಾ ಅಂತ ತಿಳ್ಕೊಳ್ಳಿ, ಸುತ್ತಮುತ್ತ ಇರೋರು ಯಾರೋ ನಿಮ್ಮನ್ನು ಕೆರಳಿಸ್ತಾರೆ ಅಂತ ತಿಳ್ಕೊಳ್ಳಿ, ನೀವು ಬೈಯಕ್ಕೆ ಹೋಗ್ತೀರಾ, ಹೊಡಿಯೋಕ್ಕೆ ಹೋಗ್ತೀರಾ ಅಂತ ತಿಳ್ಕೊಳ್ಳಿ. ಅಕ್ಕಪಕ್ಕ ನಿಮಗೆ ಗೊತ್ತಿರಲ್ಲ, ಇನ್ನೊಬ್ಬರು ವೀಡಿಯೋ ಮಾಡ್ಕೊತಾರೆ, ಇನ್ನೊಬ್ಬರು ಅದಕ್ಕೆ ಅಂತಲೇ ಎಷ್ಟೊಂದು ಫೇಕ್ ಪೇಜ್ಗಳೆಲ್ಲ ಇದೆ, ಎಲ್ಲ ಅಪ್ಲೋಡ್ ಮಾಡ್ತಾರೆ. ಇನ್ನೊಬ್ರು ಯಾರೋ ಅದನ್ನು ನೋಡಿಬಿಟ್ಟು ಹೋಗಿ ಇನ್ನೊಬ್ಬರು ಕಂಪ್ಲೇಂಟ್ ಕೊಡ್ತಾರೆ, ತಿರ್ಗಾ ನಿಮ್ಮನ್ನು ಪೊಲೀಸ್ ಸ್ಟೇಷನ್ಗೆ ಕರೆಸ್ತಾರೆ, ತಿರ್ಗಾ ಎನ್ಕ್ವೈರಿಗಳು ಸ್ಟಾರ್ಟ್ ಆಗುತ್ತೆ, ನಿಮಗೆ ತೊಂದರೆಗಳಿಗೆ ಸಿಕ್ಕಾಕ್ಸ್ತಾರೆ. ಈ ರೀತಿ ಎಲ್ಲ ನಡೀತಾ ಇದೆ. ನಾನು ಎಲ್ಲವನ್ನೂ ಕೂಡ ನಿಮಗೆ ಓಪನಾಗಿ ಹೇಳೋಕ್ಕಾಗಲ್ಲ, because ನಾನು ನೋಡ್ತಾ ಇದ್ದೀನಿ ಸುತ್ತಮುತ್ತ ಏನು ನಡೀತಾ ಇದೆ, ಏನು ಆಗ್ತಾ ಇದೆ ಅಂತ. ದಯವಿಟ್ಟು ನಿಮಗೆ ಯಾರ ಮೇಲಾದರೂ ಕೋಪ ಬಂತು ಅಂದರೆ, ಅಥವಾ ಬೈಬೇಕು ಅನ್ಸಿದ್ರೆ, ಜಗಳ ಮಾಡಬೇಕು ಅನ್ಸಿದ್ರೆ, ಹೊಡಿಬೇಕು ಅಂತ ಅನ್ಸಿದ್ರೆ, ಅಥವಾ ಕೆಟ್ಟದಾಗಿ ಬೈಬೇಕು ಅಂತ ಅನ್ಸಿದ್ರೆ, ದಯವಿಟ್ಟು ಯಾರೂ ಏನೂ ಮಾಡೋಕ್ಕೆ ಹೋಗಬೇಡಿ. ತಾಳ್ಮೆಯಿಂದ ಇರಿ ಆಯಿತಾ. ಆಮೇಲೆ ಯಾರಿಗೋ ಬೈಟ್ಸ್ ಕೊಡುವಂಥ ಸಂದರ್ಭದಲ್ಲಿ ಯಾವುದೋ ಚಾನಲ್ಗಳಿಗೆ ಹೇಳಿಕೆ ಕೊಡಬೇಕಾದ್ರೂ ಅಷ್ಟೇ, ನಿಮ್ಮ ಕೋಪ ರೋಷಗಳನ್ನೆಲ್ಲ ತಗೊಂಡು ಆವೇಶದಲ್ಲಿ ಏನೇನೋ ಮಾತಾಡೋಕ್ಕೆ ಹೋಗಬೇಡಿ ಆಯಿತಾ. ದಯವಿಟ್ಟು ತಾಳ್ಮೆಯಿಂದ ಇರಿ. ಮಾತಾಡಲಿಲ್ಲ ಅಂದರೂ ಪರವಾಗಿಲ್ಲ, ಪಿಕ್ಚರ್ ನೋಡಿಕೊಂಡು ಆರಾಮಾಗಿ ನಿಮ್ಮ ಪಾಡಿಗೆ ನಿಮ್ಮ ಮನೆಗೆ ಹೋಗ್ಬಿಟ್ಟು ನೆಮ್ಮದಿಯಾಗಿ ಮಲ್ಕೊಳ್ಳಿ ಆಯಿತಾ. ನಾನು ನೋಡ್ತಾ ಇದ್ದೀನಿ ತುಂಬ ಜನಕ್ಕೆ ಕೆಟ್ಟ ಕೆಟ್ಟದಾಗಿ ಜೈಕಾರಗಳನ್ನ ಹಾಕ್ತಾ ಇರ್ತೀರ, ದಯವಿಟ್ಟು ಅದನ್ನು ಮಾಡಬೇಡಿ ಆಯಿತಾ. ಸುತ್ತಮುತ್ತ ನಿಮ್ಗೆ ಅಭಿಮಾನಿಗಳೇ ಅಂತ ಅನ್ಸ್ಬೋದು, ಬಟ್ ಶೂಟ್ ಮಾಡೋಕ್ಕೆ ತುಂಬ ಜನ ಇರ್ತಾರೆ, ಅದನ್ನು ರೆಕಾರ್ಡ್ ಮಾಡೋಕ್ಕೆ. ಆಮೇಲೆ ಎಲ್ಲೆಲ್ಲೋ ಕ್ಯಾಮ್ರಾಗಳೆಲ್ಲ ಇರುತ್ತೆ. ದಯವಿಟ್ಟು ಇದನ್ನು ತುಂಬ ಸೀರಿಯಸ್ಸಾಗಿ ತಗೊಳ್ಳಿ ಆಯಿತಾ. ಏನೋ ಒಂದು ಪ್ರೀತಿ ಅಭಿಮಾನದಲ್ಲಿ ಏನೇನೋ ಹೇಳ್ಬಿಟ್ಟು ಒಂದು ಸೆಕೆಂಡ್ಗೆ ನಿಮ್ಮ ಜೀವನವನ್ನು ಸಂಕಷ್ಟಕ್ಕೆ ಸಿಲುಕಿಸ್ಕೊಳ್ಬೇಡಿ ಆಯಿತಾ. ಯಾಕಂದರೆ ನಾನು ಏನೂ ತಪ್ಪಿಲ್ಲದೇ ನನ್ನನ್ನು ಹೆಂಗೆ ಟಾರ್ಚರ್ ಕೊಡ್ತವ್ರೆ, ನಂಗೆ ಏನು ತೊಂದರೆ ಕೊಡ್ತವ್ರೆ ಅನ್ನೋದು ನನಗೆ ಗೊತ್ತು. ನಿಮಗೂ ಅದಾಗದೇ ಇರಲಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.